Volvo Group India Trust ವತಿಯಿಂದ ಸಿಎಸ್ಆರ್ ಅನುದಾನದಲ್ಲಿ ದೇವನಹಳ್ಳಿ ಪಟ್ಟಣದ 11ನೇ ವಾರ್ಡ್ನ ಪರ್ವತಾಪುರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸಚಿವ KH MUNIYAPPA ಉದ್ಘಾಟಿಸಿದರು. ಸಚಿವ KH MUNIYAPPA ಮಾತನಾಡಿ, ಬಯಲುಸೀಮೆ ಪ್ರದೇಶವಾದ ಕಾರಣ ನೀರನ್ನ ಬೋರ್ವೆಲ್ನಿಂದ ನೇರವಾಗಿ ಕುಡಿಯಲು ಯೋಗ್ಯವಲ್ಲದ ಕಾರಣ ಶುದ್ಧ ಕುಡಿಯುವ ನೀರಿನ ಯಂತ್ರವನ್ನು ಅಳವಡಿಸಲು ವೋಲ್ವೋ ಕಂಪನಿ ಮುಂದಾಗಿದೆ. ಇದೇ ರೀತಿ ದೇವನಹಳ್ಳಿ ಪಟ್ಟಣದಲ್ಲಿ ಎಲ್ಲಿ ಅವಶ್ಯಕತೆ ಇದೆ ಅದನ್ನ ಮುಖಂಡರೊಂದಿಗೆ ಚರ್ಚಿಸಿ ಆ ಭಾಗಗಳಲ್ಲಿ ಅಳವಡಿಸಲು ಕಂಪನಿ ಮುಂದಾಗಿದೆ. ಸಾರ್ವಜನಿಕರು ಶುದ್ಧ ಕುಡಿಯುವ ನೀರಿಗೆ ಹೆಚ್ಚು ಆದ್ಯತೆ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಲು ತಿಳಿಸಿದರು.
ಒಂದು ಕಂಪನಿ ಮುಂದೆ ಬಂದಾಗ ಅವರಿಗೆ ಪ್ರೋತ್ಸಾಹ ಕೊಟ್ಟು ಆದಷ್ಟು ಬೇಗ ಮಾಡಿ ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಸ್ವಲ್ಪ ತಡ ಆಗಿದ್ದಕ್ಕೆ ಯಾವಾಗಲೂ ಕೂಡ ನಾನು ಮನವಿ ಮಾಡಿದ್ದೀನಿ, ಯಾವುದೂ ಆಗಲ್ಲ. ಇದನ್ನ ಸದುಪಯೋಗ ದೇವನಹಳ್ಳಿ ನಗರದ ಪುರಸಭೆಯ ನಾಗರಿಕರೆಲ್ಲರೂ ಕೂಡ ಇದನ್ನು ಸದುಪಯೋಗ ಮಾಡ್ಕೊಬೇಕು. ಸದಸ್ಯರುಗಳು ಈಗ ಇಲ್ಲಿ ಎಷ್ಟು ವಾರ್ಡ್ ಅನುಕೂಲ ಆಗ್ತದೆ, ಇನ್ನ ಎಷ್ಟು ವಾರ್ಡ್ ಆಗ್ಬೇಕಾಗಿದೆ, ಎಲ್ಲ ಸದಸ್ಯರು ಇಲ್ಲಿರುವಂತ ಜಗಣ್ಣವರು ಎಲ್ಲ ಒಟ್ಟಿಗೆ ಸೇರಿ ಒಂದು ಪ್ಲಾನ್ ಮಾಡಿಕೊಳ್ಳೋಣ. ಪುರಸಭೆಯ ಪ್ರತಿಯೊಬ್ಬ ನಾಗರಿಕರು ಕೂಡ ಶುದ್ಧ ಕುಡಿಯುವ ನೀರನ್ನ ಕುಡಿಯುವಂತ ಕಾರ್ಯಕ್ರಮ ರೂಪಿಸ್ಕೊಂಡು ಆದಷ್ಟು ಬೇಗ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮವನ್ನ ಮಾಡಿ ಇದಕ್ಕೆ ದಾರಿ ತೋರಿಸಿದಂತ ವೋಲ್ವೋ ಕಂಪನಿಯ ಎಲ್ಲ ಮುಖ್ಯಸ್ಥರಿಗೂ ವಿಶೇಷವಾಗಿ ತಿಳಿಸ್ತಾರೆ. ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾರೆ.
ವೋಲ್ವೋ ಗ್ರೂಪ್ನ ಮ್ಯಾನೇಜಿಂಗ್ ಟ್ರಸ್ಟಿ GVK Rao, ಪುರಸಭಾ ಸದಸ್ಯ ಚಂದ್ರಪ್ಪ, ರಘು, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಜಗನ್ನಾಥ್, ಬೈಯಪ್ಪ, ಅಧ್ಯಕ್ಷ ಶಾಂತಕುಮಾರ್, ಇನ್ನೂ ಹಲವು ಮುಖಂಡರು ಹಾಜರಿದ್ದರು. ವಿನಯಂ, ಪ್ರಗತಿ ಟಿವಿ, ದೇವನಹಳ್ಳಿ.